ಅಲ್ಲಪ್ಪ, ಏ
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ನಾವು ಹನ್ನೆರಡು ಗಂಟೆಗೆ ಕಾಫಿ ಕುಡಿಯೋದು, ಯಾಕೆಂದರೆ ಇವಳು ಎದ್ದಿದ್ದು ಇವಳು ಎದ್ದಿದ್ದು ಹನ್ನೆರಡು ಗಂಟೆಗೆ.
ಬ್ರೇಕ್ಫಾಸ್ಟ್ ಮಾಡುದು. ಪಾಪ ನನ್ಗೋಸ್ಕರ ನನ್ಗೋಸ್ಕರ ಎಲ್ಲರೂ ಕಾದು ಕೂತ್ಕೊಂಡ್ರು ಅಲ್ಲ.
ಹೌದು, ಮತ್ತೆಂತ.
ಹ್ಮ್
ಇದೀಗ ಒಬ್ಬರು ಕೆಲಸದವರು ಇದ್ದಾರೆ, ಅವರಿಗೆ ಬ್ರೇಕ್ಫಾಸ್ಟ್. ಮತ್ತು ನಮಗೆ ಇವತ್ತೆಲ್ಲ ಹೊರಗಡೆಯಿಂದ ಬ್ರೇಕ್ಫಾಸ್ಟ್ ಎಲ್ರಿಗೂ, ಮನೆಯಲ್ಲಿದ್ದವ್ರಿಗೆ ಎಲ್ಲರಿಗೂ, ಅಲ್ಲಿ ಅಮ್ಮನಿಂದ ಹಿಡಿದು ಎಲ್ಲರಿಗೂ. ಅಮ್ಮನಿಗೆ ಇವತ್ತು ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಮನಸ್ಸಿರಲಿಲ್ಲ ಅಂತೆ, ಹಾಗೆ ಬೆಳಿಗ್ಗೆ ಎದ್ದು ಹೋಗಿದ್ದಾರೆ ಹೊರಗಡೆ. ಹೊರಗಡೆ ಹೋಗಿ ಎಲ್ಲರಿಗೂ ತೊಗೊಂಡು ಬಂದಿದ್ದಾರಲ್ಲ, ತೊಗೊಂಡು ಬಂದು ಇವರಿಗೆ ಕಾಲ್ ಮಾಡ್ತಾ ಇದ್ದಾರಂತೆ, ನಾನು ಎಲ್ರಿಗೂ ಬ್ರೇಕ್ಫಾಸ್ಟ್ ತೊಗೊಂಡು ಬಂದಿದ್ದೀನಿ ಆಯಿತಾ. ಅದಕ್ಕೆ ಎಲ್ಲಿ ಎಲ್ಲಿಂದ ಪೇ ಮಾಡಿದ್ರಿ? ನಿನ್ನಿಂದ ಪೇ ಮಾಡಿದೆ ಆಯಿತಾ. ನಮಗೆ ಬ್ಲ್ಯಾಕ್ ಕಾಫಿ ಹಾಗೂ ಮನೆ ಪೂರ್ತಿ ಕ್ಲೀನಿಂಗ್ ಆಗ್ತಾ ಉಂಟು. ಅವಳು ನೋಡಿ
ಅಜ್ಜಿ.
ಮಂಗಿ. ಮಾಮು ಎಲ್ಲಿ? ಕಾಫಿ ಕುಡಿಲಿಕ್ಕೆ ಕರಿಬೇಕಿತ್ತು.
ಅವ್ರು ಕೇಳುದಿಲ್ಲ, ಕರೆದು ಕರೆದು ನಂಗೆ ಸಾಕಾಯ್ತು.
ಮಾಮು ಮೇಲೆ ಇದ್ದಾರೆ.
ನಮ್ಮದು ಕ್ರಿಸ್ಮಸ್ ಇದ್ದು ಸ್ಯಾಂಟ ಇವಳೆ.
ಸ್ಯಾಂಟ
ಟೊಪ್ ಟೊಪ್ಪಿ ಒಂದು ಎಲ್ಲಿಟ್ಟಿದ್ದೀಯಾ ನಿಂದು?
ಇಲ್ಲ, ಟೊಪ್ಪಿ ಇಲ್ಲ, ನನಗೆ ಸಿಗ್ಲಿಲ್ಲ. ಅದು ಮಕ್ಕಳು ಬರುವಾಗ ಎಲ್ಲ ತೆಗೆದ್ರು ಟೊಪ್ಪಿ,
ಹಾಂ, ಸಿಗ್ ಎಲ್ಲ ಹೇಳ್ಕೊಂಡು ಹೋದ್ರಾ ಅಂತಲ್ಲ.
ಹೇಳ್ಕೊಂಡು ಹೋದ್ರು. ನಾನು ಪಾಪರಿ ಮಾಡಿಬಿಟ್ಟಿದ್ದಾರೆ ನೋಡಿ, ಎಂತೆಲ್ಲ ನೋಡಿ,
ಛೇ ಛೇ, ತಿಂಡಿ ಇಲ್ಲ ಬಜ್ಜು,
ತಿಂಡಿ ಎಂತೆಲ್ಲ. ನೀನ್ ತಿನ್ಲಿಲ್ವಾ ಬಜ್ಜಿ? ಬಜ್ಜಿ ತಿಂದಿದ್ದಾರೆ ಅಂತ ಹೇಳಿದ್ರು, ಇಡ್ಲಿಲ್ಲ.
ನಾನು ಇರ್ಲಿಲ್ಲ.
ಇಂಗ್ಲಿಲ್ಲ, ಇಂಗ್ ಇಂಗುದಲ್ಲ ತಿನ್ನೋದು.
ಶೀ ಹಾ ಮೆಲ್ಲಂಗ್ಲ ಅಂಕೆ ಅಲ್ಲಂಗೆ.
ವೈ ಕೆಲ ಕಾಫಿ ದೊರ್ಲೆ ಅದಕ್ಕೆ.
ಹಾ
ಓಕೆ ಓಕೆ, ತಿನ್ನಿ ತಿನ್ನಿ. ನಿನಗೆ ಎಂತ ತಿಮ್ಮಿ?
ನಂದು ದೋಸೆ, ಮಸಾಲೆ ದೋಸೆ.
ನಿನಗೆ ಈಗ ತಿಂಡಿ ಅಂತ ಕೇಳಿದ?
ಇಡ್ಲಿ ವಡೆ.
ಅವ ತಿಂದಿದ್ದಾನೆ.
ನಿಮಗೆ ನಿಮಗೆ ನಿನಗೆ
ನಾನು ತಿಂದಿಲ್ಲ.
ನಂಗೆ ಸ್ವಲ್ಪ ಇದರದ್ದು ಬಾಜಿ ಕೊಡಿ
ನಂಗೆ ಪೋಳಿ
ಪೂರಿನಾ?
ಅಣ್ಣ.
ಪೋಳಿ ಪೋಳಿ.
ಪೋಳಿ.
ಅಣ್ಣ ನಂಗೆ ಇದರದ್ದು ಬಾಜಿ ಕೊಡಿ.
ಅಯ್ಯೋ, ನಿನಗೆ ಇಲ್ವಾ ಎಂತ?
ಇಲ್ಲಿ ಮಸಾಲೆ ದೋಸೆ ಉಂಟು ಯಾರಿಗೆ?
ಯಾಕೆ?
ಅದು ನಂದು.
ಹಾಗಾದ್ರೆ ಇದು ತಗೋ, ಇದು ಪದಂಗಿ ಬಜ್ಜಿ. ಓಕೆ, ಈಗ ನಾವು ತಿಂಡಿ ತಿನ್ನೋಣ.
Hello, good morning, merry Christmas ಎಲ್ಲರಿಗೂ. ಇವತ್ತು ಟ್ವೆಂಟಿ ಫಿಫ್ತ್ ಇದು ಕ್ರಿಸ್ಮಸ್. ಸಂಜೆ party ಉಂಟು ಮನೆಯಲ್ಲಿ, ಅಂದರೆ ಒಂದು ಸಣ್ಣ get together, family get together ಉಂಟು. ಸೊ ಅದಕ್ಕೆಲ್ಲ ಅರೇಂಜ್ಮೆಂಟ್ ಮಾಡಬೇಕಲ್ಲ, ಅದಕ್ಕೆ ನಾವು ಸ್ವಲ್ಪ ಜವಾಬ್ದಾರಿ ಮಕ್ಕಳೆಲ್ಲ ನಾವೆಲ್ಲ ಹೋಗಿ ಆ, ಎಲ್ಲ ಹೋಗಿ ಎಲ್ಲ ತರುದು.
ದೊಡ್ಡವರಲ್ಲ.
ಸೊ ಇವತ್ತು ಫಸ್ಟಿಗೆ ನಾವು ಉಡುಪಿ ಮಲ್ಪೆ ಹೋಗ್ತಿದ್ದೇವೆ ಹ್ಮ್ ಆ, ಮೀನೆಲ್ಲ ತರಲಿಕ್ಕೆ.
ಉಡುಪಿ ಹೋಗ್ತೇವೆ ಮೀನು ತರಲಿಕ್ಕೆ.
ಸೊ ಫೋಕಸ್ ರಾಘವರಲ್ಲಿ ಎಲ್ಲ ರೆಡಿ ಮಾಡಿ ಎಲ್ಲ ಇಟ್ಟಿದ್ದಾರೆ, ನಾನು ಹೋಗಿ ತರುದೆ ನಾವು.
ಅಲ್ಲಿ ಹ್ಮ್
ಆ, ಮತ್ತೆ ಅಲ್ಲಿಂದ ಪುನಃ ವಾಪಸ್ ಬಂದು ಡಿಮಾರ್ಟ್, ಡಿಮಾರ್ಟಲ್ಲಿ ಸ್ವಲ್ಪ ಎಲ್ಲ ಆ,
ಡಿಮಾರ್ಟ್ ಜ್ಯೂಸ್ ಮತ್ತೆ ಕೆಲವು ಸ್ನ್ಯಾಕ್ಸ್ ಅದೆಲ್ಲ ತಗೊಳ್ಲಿಕ್ಕೆ.
ಹ್ಮ್ ಮತ್ತೆ ಅಲ್ಲಿಂದ ಪುನಃ ಸ್ಟಾರ್ಟರ್ಸ್ ತಗೊಳ್ಳಿಕ್ಕೆ ಇನ್ನೊಂದು ಕಡೆ ಹೋಗ್ಲಿಕ್ಕೆ ಉಂಟು.
ಸ ಸ್ಟಾರ್ಟರ್ಸ್.
ಸೊ ಅದೆಲ್ಲ ತಗೊಂಡು ಮನೆಗೆ ಹೋಗಿ ಮತ್ತೆ ಸಂಜೆ ಸಂಜೆ ಎಷ್ಟು ಗಂಟೆಗ? ಆರು ಗಂಟೆಗ ಗೊತ್ತಿಲ್ಲ, ಹಾಂ ಮೋಸ್ಟ್ಲಿ.
ಸಂಜೆ ಆರು ಗಂಟೆಗೆ ಇರ್ಬೋದು. ಆರು ಇಲ್ಲದ್ರೆ ಆರು ಇಲ್ಲದೆ ಏಳು.
ಸೊ ನಾ ಆ, ಸೊ ಹೋಗುವ, ತೋರಿಸ್ತೇವೆ ಎಲ್ಲರೂ ನಿಮಗೆ, ಆಯ್ತಾ? ನಾವು ಇವತ್ತು ಬೆಳಿಗ್ಗೆ ನಾವೆಲ್ಲ ಎಂತೆಲ್ಲ ಮಾಡ್ತೇವೆ ಬೆಳಿಗ್ಗಿಂದ ಅಂತ.
ಬೆಳಿಗ್ಗೆ ಬೆಳಿಗ್ಗೆ ಏಳು ಗಂಟೆಗೆ ಎದ್ದು ನಾವು ಹೋಗ್ತಿದ್ದೀವಿ.
ಎದ್ದು ಅವ ನಿದ್ರೆ ಇಲ್ಲ ಮಾರ್ರೆ, ಶ್ಯೆ.
ಹೌದು, ನಿನ್ನೆ ಸಹ ಹಾಗೆ.
ಎಲ್ಲರೂ ಮಲಗಿದ್ದಾರೆ ಮನೆಯಲ್ಲಿ, ನಾವು ನೋಡಿ ಹೋಗ್ತಾ ಇದ್ದೇವೆ, ನಾವು ತೋರಿಸ್ತೇವೆ, ನೀವು ನೋಡಿ. ನೋಡಿ, ಬೆಳಿಗ್ಗೆ ಬೆಳಿಗ್ಗೆ ಹೋಗುದು, ಉಡುಪಿ ಹೋಗ್ತಾ ಇದ್ದೇವೆ. ಓಕೆ, ಬಂದ್ವಿ ನಾವು ಮಲ್ಪೆ ಪೋರ್ಟ್. ಮಲ್ಪೆ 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 ಮೀನು ಎಂತದ ಗೊತ್ತಿಲ್ಲ. ಅದೇ ಏ, ನಾವು ಈಗ ಇಲ್ಲಿ ಗಾಡಿ ಪಾರ್ಕ್ ಮಾಡಿ ಆಕ್ಷನ್ ಎಲ್ಲಿ ಆಗ್ತದೆ ಅಲ್ಲಿ ಹೋಗ್ಬೇಕಂತ, ಎಲ್ಲಿ ಗೊತ್ತಿಲ್ಲ.
ಆಪ್ಷನ್
ಇಲ್ಲಿ ಗಾಡಿ ಇಟ್ಟು ಹ್ಮ್
ಒಂದು ರಾಘಣ್ಣ ಒಂದು ನಂಬರ್ ಕೊಟ್ಟರು ಒಂದು ಮೀನಿದವ್ರದ್ದು. ಈಗ ಅವರ ಹತ್ರ ಹೋಗ್ತಾ ಇದ್ವಿ ನಾವು.
ಸೊ ಗಾಡಿ ಇಲ್ಲಿ ಇಟ್ಟು ಮಾರಲ್ಲಿ ಇನ್ನು ನಡ್ಕೊಂಡು ಹೋಗ್ಲಿಕ್ಕೆ ದೂರ ಉಂಟಂತ ಹೇಳಿದ್ದಾರೆ ಮಾರ್ರೆ, ಗೊತ್ತಿಲ್ಲ, ನೋಡುವ.
ಹ್ಮ್ ಸುಮ್ಮನೆ ನಾವು ಫೀಸ್ ಕೊಟ್ಟದ್ದು.
ಇಪ್ಪತ್ತು ರೂಪಾಯಿ ಕೊಟ್ಟಿದ್ದು ಗೊತ್ತುಂಟಾ ಕಾರ್ ಇಡ್ಲಿಕ್ಕೆ.
ಹೌದು, ಸ್ವಲ್ಪ ಗೇಟಿಂದ ಮುಂದೆ ಒಂದು ಇಲ್ಲಿ ಸೈಡಲ್ಲಿ ಇಟ್ಟದ್ದು, ಎಂತ ಜಾಗ ಇಲ್ಲ.
ಆ, ಅಲ್ಲಿ ಮುಂದೆ ಹೋದ್ರೆ ಮತ್ತೆ ರಶ್ ಆಗ್ತದಂತೆ, ಸೊ ಬೇಡ ಅಂತ ಹೇಳಿದ್ರು, ನೋಡುವ.
ಹಾ, ಹಲೋ, ರಾಘಣ್ಣ,
ಹಾ, ಈಗ ಬೊಂಡಾಸ್ ರೆಡಿ ಆಗ್ತಾ ಉಂಟು. ಬೊಂಡಾಸ್ ಒಳಗೆ ಬೊಂಡಾಸ್ ನಮ್ಮದು ಎರಡು ಬಾಕ್ಸ್ ರೆಡಿ ಆಗ್ತಾ ಉಂಟು. ಇಲ್ಲಿ ಒಂದುಂಟು, ಓ ಅಲ್ಲಿ ಒಂದು.
ಹ್ಮ್
ಈಗ ಇದು ಇಲ್ಲಿಂದ ಅಲ್ಲಿ ಕಾರ್ ತನಕ ತಗೊಂಡು ಹೋಗ್ಬೇಕು ಅಲ್ವಾನ?
ವೇಟ್ ಉಂಟದು.
ಹ್ಮ್ ಆಯ್ತು, ಮೀನು ತಗೊಂಡು ಎರಡು ಬಾಕ್ಸ್ ಉಂಟು ನಮ್ಮದ್ರಲ್ಲಿ. ಇನ್ನು ಹೊರಡುದು ಡೈರೆಕ್ಟ್.
ಹಾ,
ಚಲೋ, ಕೆಲಸ ಆಯ್ತು ಮಾರೆ.
ಡಿಮಾರ್ಟ್ ಹೋಗ್ಲಿಕ್ಕೆ ಉಂಟಲ್ಲ ಮತ್ತೆ
ಈಗ ಡಿಮಾರ್ಟ್ ಹೋಗುದು ಮತ್ತೆ ಮತ್ತೆ ನೋಡುವ.
ಮತ್ತೆ
ಅದು ಇಲ್ಲಿ ಏನೋ ಸ್ಟಾರ್ಟರ್ಸ್ ಹೇಳಿದಲ್ಲ.
ಹಾ, ಸ್ಟಾರ್ಟರ್ಸ್ ಹೇಳಿದ್ದಾರೆ.
Okay, see you next.
Okay, ನಮ್ಮದು ಎಂತ ಎಂತ ಆಯ್ತು ಹೇಳು
ಇವತ್ತು ಆ್ಯಕ್ಚುಲಿ ನಮಗೆ ಮರೆತೋಯ್ತು ಮಾರೆ.
ನಿಮಗೆ?
ಬೆಳಗ್ಗೆ ನಮಗೆ ಫುಲ್ ಜೋಶ್ ಇತ್ತು ಆಯ್ತಾ, ವ್ಲಾಗ್ ಎಲ್ಲ ಮಾಡೋದಂತ. ಅಲ್ಲಿ ಮಲ್ಪೆ ಹೋದ ಮೇಲೆ ನೆನಪೇ ಇಲ್ಲ.
ಮಲ್ಪೆ ಬೀಚ್ ತನಕ ನಿಮಗೆ ಮಾತ್ರ ತೋರಿಸ್ತು ಮತ್ತೆ.
ಅಲ್ಲಿ ಮಲ್ಪೆದೊಂದು ಮಾತ್ರ ಕರೆಕ್ಟ್ ಮಾಡಿದ್ದೇವೆ, ಮತ್ತೆ ನೆನಪಿಲ್ಲ.
ಹಾಂ
ಮತ್ತೆ ಅಲ್ಲಿಂದ ನಾವು ಎಲ್ಲಿ ಡಿಮಾರ್ಟ್ ಬಂದ್ವಿ. ಡಿಮಾರ್ಟ್ಗಿಂತ ಮುಂಚೆ ಬಂದರ್ ಹೋಗ್ಲಿಕ್ಕೆ.
ಹಾಂ ಸ್ಟೇಟ್ ಬ್ಯಾಂಕ್ ಸ್ಟೇಟ್ ಬ್ಯಾಂಕ್ ಹೋಗಿದ್ವಿ. ಸ್ಟೇಟ್ ಬ್ಯಾಂಕ್ ಮತ್ತು ಡಿ ಮಾರ್ಟ್ ಡಿ ಮಾರ್ಟ್ ಮತ್ತು ಅಲ್ಲೆಲ್ಲ ಒಂದು ನಾಲ್ಕು ಐದು ಕಡೆ ಹೋಗಿ ನೋಡಿ, ಫುಲ್ ಐಟಮ್ ನೋಡಿ, ಫುಲ್ ಐಟಮ್ ಉಂಟು ಫುಲ್.
ಹೌದು, ಸ್ಟೇಟ್ ಬ್ಯಾಂಕ್ ಎಲ್ಲ ಐಟಮ್.
ಮತ್ತು ನಾವು ನಮಗೆ ಲಾಗ್ ಮಾಡಲಿಕ್ಕೆ ನೆನಪಾಯ್ತು.
ಹೌದು,
ಈಗ ಅಮ್ಮ ನಮಗೆ ಬೈತಾರೆ, ಅರ್ಧ ಅರ್ಧ ಮಾಡಿ ಬಂದಿದ್ದೀರಾ ಅಂತ ಬೈತಾರೆ ಅವರು.
ಅರ್ಧ ಅರ್ಧ ಮಾಡಿದ್ದೇವೆ. ಬಟ್ ನಮ್ಮ
ಮತ್ತೆ
ಎಷ್ಟು ಮಾಡ್ಲಿಕ್ಕೆ ನಾವು ಮಾಡಿದ್ದೇವೆ.
ಹಾಂ, ಮತ್ತೆ ಅವರು ಹೇಳಿದ್ದು ಮೂರು ಮೂರು ಐಟಮ್ ತರಲಿ.
ಆ ಮೂರು ಫಸ್ಟಿಗೆ ಮೂರು ಮಾತ್ರ ಹೇಳಿದ್ರು ಆಯ್ತಾ ನಮಗೆ.
ಆ ಫಸ್ಟ್ ಮೀನು ತರಲಿಕ್ಕೆ, ಮತ್ತೆ ಸ್ಟಾರ್ಟರ್ಸ್, ಹಾಂ
ಡಾಲಿ ಮೀನು ಮತ್ತೆ ಸ್ಟಾರ್ಟರ್ಸ್ ಇತ್ತು, ಮತ್ತೆ ಡಿ ಮಾರ್ಟ್ ಮೂರು ಹೇಳಿದ್ದು. ಮತ್ತೆ ನೋಡುವ ಒಂದೊಂದು ಕವರ್ ಮಾಡಿ ಆ ಇಲ್ಲಿ ಇಲ್ಲಿ ಅಲ್ಲಿ
ಅಲ್ಲಿ ಹೋಗಿ ಇಲ್ಲಿ ಹೋಗಿ ಇಲ್ಲಿ ಹೋಗಿ ಅಲ್ಲಿ ಹೋಗಿ ಅಂತ ಹೇಳಿ ಹತ್ತು ಕೆಲಸ ಕೊಟ್ಟರು.
ಅದಕ್ಕೆ ನಮಗೆ ನೆನಪು ಹೋಯ್ತು.
ಆಯ್ತು, ಈಗ ನಮ್ದೆಲ್ಲ ಆಯ್ತು, ಶಾಪಿಂಗ್ ಎಲ್ಲ ಫಿನಿಶ್ ಆಯ್ತು.
ಹಾಂ, ಎಲ್ಲ ಆಯ್ತು. ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ.
ನಾವು ಮನೆಗೆ ಹೋಗುದು.
ನಾವು ಅಪ್ಪ ಹೇಳಿದ್ದು ಟ್ವೆಲ್ ಓ ಕ್ಲಾಕಿಗೆ ರೀಚ್ ಆಗಿ ಅಂತ. ಟ್ವೆಲ್ ಇಲ್ಲಾದರೆ ನಾವು ತ್ರೀ ಓ ಕ್ಲಾಕಿಗೆ ರೀಚ್ ಆಗ್ತಿದ್ದೀವಿ.
ನಾವು ತ್ರೀ ಓ ಕ್ಲಾಕ್ಗೆ ರೀಚ್ ಆಗ್ತಿದ್ವಿ. ಅಂದ್ರೆ ಅಷ್ಟು ಕಡೆ ಹೋಗ್ಲಿಕ್ಕಿತ್ತು, ಎಂತ ಮಾಡುದು.
ಕೆಲಸ.
ಮತ್ತೊಂದು ಬ್ಲಾಕ್ ಮಾರ್ರೆ.
ಹಾಂ, ವಾಪಸ್ ಬರುವಾಗ full block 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 ಆಯ್ತು, ಪರವಾಗಿಲ್ಲ.
ಹೌದು, ಈಗ ನಾ ಇನ್ನು ಮುಡಿಪು ಹೋಗಿ ಸಿಗುವ.
ಹ್ಞೂ ಹ್ಞೂ
ಹ್ಮ್ ಬ್ಲಾಕ್ ಅಂತ ಹೇಳಿದ ಮಾತು ನೋಡಿ, ಎಷ್ಟು ಬ್ಲಾಕ್ ನೋಡಿ.
ಎಷ್ಟು ಬ್ಲಾಕ್ ನೋಡಿ, ಮುಂದೆ ಬ್ಲಾಕ್ ನೋಡಿ,
ಇನ್ನು ಎಲ್ಲಿ ನಾವು ಮೂರು ಗಂಟೆಗೆ ತಲುಪುದು?
Full block.
ಹ್ಮ್
Mugeru, Ekkur ಅಲ್ಲಿ ತನಕ ಬ್ಲಾಕ್ ಉಂಟಂತ.
ಅದು ಫುಲ್ ಅಲ್ಲಿ ಬ್ರಿಡ್ಜ್ ಎಲ್ಲ ಒಳಗೆ ನೇತ್ರಾವತಿ.
ಇದೀಗ ಇಲ್ಲಿ ಇಲ್ಲಿ ಮದುವೆ ಆಗ್ತಾ ಉಂಟಲ್ಲ, ಇಂಡಿಯಾ ಹೋಗುವ ಅಂತ ನಮ್ಗೆ ಹಸಿವು ಆಗ್ತಾ ಉಂಟು.
ನಾವು ಊಟ ಮಾಡಿ ಬರುವ. ಹೌದು ಮಾರ್ರೆ, ಎರಡೂವರೆ ಆಯ್ತು.
ಎಂತ ತಿನ್ಲಿಲ್ಲ ನಾವು.
ಅಷ್ಟು ಕಮಿಟ್ಮೆಂಟ್ ಯಾರು ಕೊಡುದಿಲ್ಲ.
ಒಂದು ಬಾಟಲ್ ನೀರು.
ಬೆಳಿಗ್ಗೆ ಚಹಾ ಕುಡಿಯದೆ, ನೀರು ಒಂದು ತೊಟ್ಟು ನೀರು ಕುಡಿಯದೆ.
ಮೂರು ಗಂಟೆ ಆಗ್ಲಿಕ್ಕೆ ಬಂತು ನೋಡಿ, ಟೈಮ್ ನೋಡಿ.
ಯಾಕೆ?
ಟೈಮ್ ಕಾಣುದಿಲ್ಲ. ಹಾ, ಟೈಮ್ ನೋಡಿ, ಟೂ ತರ್ಟಿ ಆಗ್ಲಿಕ್ಕೆ ಬಂತು. ಟೂ ತರ್ಟಿ ಆಯ್ತು.
ಒಂದೇ ರೀಸನ್, ಬೇಗ ತಲುಪಬೇಕಂತ ಮನೆಗೆ.
ಹ್ಮ್
ಎಲ್ಲ ನಮ್ದು ಸಂಜೆ party ಗೆ, ನಮ್ದು ಸಂಜೆ party ಗೆ ಎಲ್ಲ ರೆಡಿ ಆಗ್ತಾ ಉಂಟು.
ಏಯ್ ಎಂತ ತಗೋ ತಗೋ ತಗೋ.
ಮತ್ತೆ ನಮಗೆಲ್ಲ ಜ್ಯೂಸು, ಪಜ್ಜುಗೆ
ಓಡ್ತಾ
ವೋಡ್ಕಾ.
ವೋಡ್ಕಾ ವಿತ್ ಕ್ರ್ಯಾನ್ಬೆರಿ ಅಂತೆ.
ಯೋ
ಒಬ್ಬೊಬ್ಬೊಬ್ಬೊಬ್ಬೊಬ್ಬ.
ಸೊ ಖಾಲಿ ವೋಡ್ಕಾ, ಖಾಲಿ ವೋಡ್ಕಾ ಎಲ್ಲ ಹೋಗುದಿಲ್ಲ ನಮ್ಮ ಪಜ್ಜುಗೆ.
ಹಾ, ಎಲ್ಲ ಎರಡರದ್ದು ಮಜಾ ಬೇಕಲ್ಲ.
ಹಾ, ಅದು ಉಳಿತದೆ ಇಲ್ಲ ಅಂದ್ರೆ
ಒಪ್ಪು.
ನೋಡಿ ಉರಿತದೆ ಅಂತೆ ಅವನಿಗೆ, ಎಂತ ಶಾರ್ಬಿ ನೋಡಿ. ಹಾಗೂ ಇದು ಇದೆಲ್ಲ ಇದು ಯಾವುದು ಚೀಸ್ ಬಾಲ್ಸ್ ಎಲ್ಲ, ಇದು ನಮ್ಮ ಅಮ್ಮನಿಗೆಲ್ಲ ಇಷ್ಟ.
ನೀನ್ ಮಾಡ್ಬೇಡ, ನೀನ್ ಕೂಡ ಕುಡಿಯುದೇ.
ಅವರಿಗೋಸ್ಕರ ನಾವು ಯಾವ ಎಲ್ಲ party ಗೆ ಚೀಸ್ ಬಾಲ್ಸ್ ಇಡುದು.
ಅದು ಚೀಸ್ ಬಾಲ್ ನಂಗೆ ಕೂಡ ಇಷ್ಟ.
ಹಾಂ,
ಮಖ ಇಷ್ಟ, ಸುಖ ಇಷ್ಟ.
ಚೀಸ್.
ನಮ್ಗೆ ಎಲ್ಲರಿಗೂ ಇಷ್ಟ, ಖಾಲಿ ಆಂಟಿಗೆ ಅಲ್ಲ.
ಎಲ್ಲರಿಗೂ ಇಷ್ಟ.
ಆಂಟಿಗೆ ಅಂತ.
ಹಾ, ಆಯ್ತಾ?
ಇದು ನಮ್ದು ಇದು ಕ್ರ್ಯಾಕ್ಲರ್ಸ್ ಇದು ಕೂಡ ಉಂಟು. ಮತ್ತೆ ಎಲ್ಲ ಹೊರಗಡೆಯಿಂದ ಬರುತ್ತೆ. ಇವತ್ತು ಮೀನೆಲ್ಲ ಬೆಳಿಗ್ಗೆ ಹೋಗಿ ಮೀನು ಮತ್ತು ಕ್ಲಾರು ಹೋಗಿ ಉಡುಪಿ ಹೋಗಿ.
ಬೆಳಿಗ್ಗೆ ಎಷ್ಟು? ಒಂಬತ್ತು ಗಂಟೆಗೆ ಹೋಗಿದ್ದಾರಂತೆ.
ಹೌದು, ಪಾಪ ಅಲ್ಲಿ ನಮ್ಮ ಕಾರಲ್ಲಿ ಕಳಿಸಿದ್ದು ನಾವು.
ಅಲ್ಲ, ಎ ಸಿ ಕಾರಲ್ಲಿ ಹೋಗಿ ಇಲ್ಲ ಈಗ ಬೆವರು ಸುರಿಸಿದಾಗೆ ಮಾಡ್ತಾನೆ.
ಅಲ್ಲಿ
ಗಣೇಶ್ ಬಿಟ್ಟು ಹೊಸ
ಓಯ್ ಅಂತ ಉಳಿ
ಫೋಕಸ್ ಇಲ್ರಾ, ಅಲ್ಲಿ ಫೋಕಸ್ ರಾಘವ್ ಅವರಿಗೆ ಹೇಳಿದ್ವಿ, ಪಾಪ ಅವರು ಎಲ್ಲ ಅರೇಂಜ್ ಮಾಡಿದ್ರು ಮೀನನ್ನು. ಹಾಗೂ ಯಾವುದೆಲ್ಲ ಅಂಜಲ್, ಬೊಂಡಾಸ್ ಮತ್ತು ಪ್ರಾನ್ಸ್ ಅರೇಂಜ್ ಮಾಡಿಟ್ಟಿದ್ರು.
ಬೊಂಡಾಸು, ಪ್ರಾನ್ಸ್.
ಹಾಗೂ ನಾವು ತಗೊಂಡು ಬಂದ್ವಿ. ಆದರೆ ನನ್ನ ಹಸ್ಬೆಂಡ್ ಈಗ ಈಗೀಗ ತಿರುಗ್ತಾ ಇದ್ದಾರೆ, ಯಾಕೆ ಗೊತ್ತಿಲ್ಲ.
ಈಗಲೇ ಹಾಕಿದಾರ ಅಂತ.
ಕರ್ಮ ಕರ್ಮ ಮ್ಯಾನ್ ಕರ್ಮ ಅಡಿಗೆ ಕರ್ಮ ಮ್ಯಾನ್.
ಹೌದಾ?
ಕರ್ಮು ಮ್ಯಾನ್. ಈವ್ನಿಂಗ್ಗೆ ಎಲ್ಲ ಹೊರಗಡೆದು ಬರುತ್ತೆ. ಎಲ್ಲ ಅರೇಂಜ್ಮೆಂಟ್ ನಮ್ಮ ನೈಸ್ ಕ್ಯಾಟ್ರರ್ಸ್ ಇದೆ, ನಮ್ಮದು ಫೇವ್ರೆಟ್ ಕ್ಯಾಟ್ರಿ ಕ್ಯಾಟ್ರಿಂಗ್ ಅದು, ಅವರೇ ಮಾಡ್ತಾ ಇದ್ದಾರೆ. ಎಲ್ಲ ಅವರು ಅವರಿಗೆ ಒಂದು ಹೇಳಿದರೆ ಆಯಿತು, ಏನಾದರೂ ಎಲ್ಲ ಚೆನ್ನಾಗಿ ಅರೇಂಜ್ ಮಾಡ್ತಾರೆ, ಏನು ನಮಗೆ ಟೆನ್ಷನ್ ಕೊಡೋದಿಲ್ಲ ಅವರು. ಹಾಗೆ ಅವರು ಕೂಡ ಬರ್ತಾರಂತೆ. ಮತ್ತು ನಮಗೆ ಗ್ಯಾಸ್ ಬೇಕಾ, ತವ ಬೇಕಾ, ತವ ಫ್ರೈ ಸ್ಟಾರ್ಟರ್ಗೆ ಅದು ಇದೆಲ್ಲ ಇಬ್ಬರು ಜನ ಕೂಡ ಕೊಡ್ತಾ ಇದ್ದಾರೆ, ಎಲ್ಲವನ್ನು ಅರೇಂಜ್ ಮಾಡ್ತಾರೆ. ನೀವು ಕೂಡ ನೋಡಿ, ಒಮ್ಮೆ ಟ್ರೈ ಮಾಡಿ.
ನಿಮಗೆ ದೊಡ್ಡ ದೊಡ್ಡ ಫಂಕ್ಷನಿಗೆಲ್ಲ ಕೂಡ ಅವ್ರದ್ದು ಒಳ್ಳೆದುಂಟು. ನಮ್ಮ ಗೃಹ ಪ್ರವೇಶದ ಅವರಿಗೆ ಕೊಟ್ಟಿದ್ದು ನಾವು. ಹಾಗೂ ಇದ್ರದ್ದು ಕೂಡ ಈಗ ಅವರಿಗೆ ಹೇಳಿದ್ದೀವಿ, ಚೆನ್ನಾಗಿರುತ್ತೆ.
ಈ ಥರ್ಡ್ ಟೈಮ್ ಅಲ್ಲ ಬರೋದು.
ಹಾಂ ಹೌದು. ಮತ್ತು ಈಗ ಮೀನೆಲ್ಲ ನಾವೇ ತಗೊಂಡು ಬಂದ್ವಿ, ಅದನ್ನು ಮಸಾಲೆ ಎಲ್ಲ ಅವರೇ ಹಾಕ್ತಾರೆ, ಮತ್ತೆ ಇದು ಮಾಡಿ ಕೊಡ್ತಾರೆ ನಮಗೆ ಹಾಗೆ.
ಇವಾಗ ಇವಾಗ ಇಲ್ಲಿ ಫುಲ್ ಮ್ಯಾಟ್ ಹಾಕ್ಲಿಕ್ಕೆ ಉಂಟು. ಅದಕ್ಕೆ ಇದು ಮೇಲೆ ಎಲ್ಲ ಗುಡಿಸಿ ಕ್ಲೀನ್ ಮಾಡುವ ಅಂತ ಈಗ ಕ್ಲೀನ್ ಮಾಡುದು ನಾವು. ಮ್ಯಾಟಲ್ಲಿ ಉಂಟು, ಅದು ಕಟ್ ಕಟ್ ಮಾಡಿ ಇಲ್ಲಿ ಹಾಕ್ಲಿಕ್ಕೆ ಉಂಟು. ಇಲ್ಲಿ ಅಲ್ಲ party ಮಾಡುದು ನಾವು ಇವತ್ತು.
ಓಕೆ, ಇವಾಗ ಊಟ ಆಯಿತು. ಊಟ ನಮಗೆ ಇವತ್ತು ಇದು ಎಟ್ಟಿ ಚಟ್ನಿ, ಎಟ್ಟಿ ಚಟ್ನಿ ಹಾಗೂ ಇದು ಇವ್- ಇವರದಂಥದ್ದು ಆಗ್ತಾ ಉಂಟು ಬೇರೆ.
ದಬಕ ದಬ ಹೈಸ್.
ಗಿರ್ಗಿಟ್ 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 ಗಿರ್ಗಿಟ್.
ಓಕೆ, ಈಗ ಎಂತ ಅಂದರೆ ಹೊರಗಡೆ ಸ್ವಲ್ಪ ಎಲ್ಲ ಟೇಬಲ್ಸ್ ಅದೆಲ್ಲ ಸೆಟ್ ಮಾಡ್ಲಿಕ್ಕೆ ಉಂಟು, ಅದನ್ನು ಮಾಡಬೇಕು. ಮತ್ತೆಲ್ಲ ನೆಂಟರು ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಸಂಜೆ ನಾವು party ಮಾಡೋಣ. ಏ party ಗೆ ರೆಡಿ ಇದ್ದೀರಾ ಎಲ್ಲರೂ?
ಎಸ್.
ಗೇಮ್ಸ್ ಎಲ್ಲ ರೆಡಿ ಉಂಟಾ?
ಎಸ್.
ನೀನು ಮಾಡಬೇಡ, ನಿಮ್ಗೀಗ ಮಕ್ಕಳಿಗೆ ಒಂದು ಗೇಮ್ಸ್ ನಿಮ್ಗೆ ಹುಡುಕ್ಲಿಕ್ಕೆ.
ಹಾ ಹೌದು, ನನಗೆ ಸುಸ್ತಾಯ್ತು ಮಾಡಿ ಮಾಡಿ.
ಮಕ್ಕಳಿಗಂತ
ಮಕ್ಕಳಿಗೊಂದು ಗೇಮ್ಸ್ ಉಂಟು, ಏನಾದ್ರು ಯಾವ್ದಾದ್ರು ಹುಡುಕು.
ಶಿವಜಿಗಳಿಗೆ ಪೂಜಾ ಬೋಲ್ಸಂತ ಇಲ್ಲಿರೇ.
ಮಕ್ಕಳು ಯಾರೀಗ?
ಮಕ್ಕಳಿಲ್ವಾ? ಇದ್ದಾರಲ್ಲ ಸ್ವಲ್ಪ.
ಯಾರಿದ್ದಾರೆ?
ಮಕ್ಕಳು ಯಾರು?
ಅದು ಆರು ಜನ, ನಾಲ್ಕು ಜನ, ಎರಡು ಎರಡು ಪಿಳ್ಳೆಗಳು ಇದ್ದಾರೆ, ಮತ್ತೊಂದು ಈ ಜನ,
ಇಬ್ಬರು ಮಾತ್ರ ಮಕ್ಕಳು ಚಿಕ್ಕವರು.
ಹೌದಾ?
ಮೂರು ಜನ.
ಹಾಗಾದ್ರೆ ಬೇಡ.
ಹಾಗಾದ್ರೆ ಬೇಡ, ಪರವಾಗಿಲ್ಲ.
ಅವರಿಗೆ ಒಂದು ರಿಂಗ ರಿಂಗ ರೋಡಸ್ ಆಡಿಸುವ.
ರಿಂಗ ರಿಂಗ ರೋಡಸ್.
ಹಾ, ಏನಾದ್ರು ಒಂದು ಯಾವ್ದಾದ್ರು ಒಂದು ಆಟ ಆಡಿಸು.
ಇದು ಎಂತ ಮ್ಯೂಸಿಕಲ್ ಚೇರ್ ಆಡಿಸುವ.
ಹಾ
ಇಬ್ಬರಿಗೆ ಎಂತದ?
ಅಲ್ಲ, ಅದು ರವಿನ ರಿಷವನ್ನು
ರೋಮಿನ್ ರೇಷನ್ ಕೂಡ ಇದ್ದಾರಲ್ಲ, ಅವ್ರು ಕೂಡ ಮಕ್ಕಳೇ.
ಹಾ
ಅದೇ ಅವರಿಗೆ ಮ್ಯೂಸಿಕಲ್ ಚೇರ್ ಆಡಿಸುವ.
ಯಬ್ಬಾ, ಅದು ಬೇಡವಾ, ಅದು
ಹ್ಮ್ ನಾಲ್ಕೇ ಜನರಿಗೆ
ಆಹಾ
ಬೋರಿಂಗ್. ಅವ ಪಾಪ ಒಂದೇ ಫ್ಯಾಮಿಲಿಯಲ್ಲಿ ಮ್ಯೂಸಿಕಲ್ ಚೇರ್ ಆಟ ಆಡಿದ್ರೆ.
ಇವಳು ಕುಡಿತಾರಲ್ಲ, ನೀನು ನೀನು ಮಗು ಅಲ್ಲ.
ಹಾ
ನಾನ್ ಕಂಡಕ್ಟ್ ಮಾಡ್ಲಿಕ್ಕೆ ಗೇಮ್ಸ್.
ಕಂಡಕ್ಟರ್.
ಕಂಡಕ್ಟರ್,
ಗೇಮ್ಸ್ ಕಂಡಕ್ಟ್. ಏ ಮಂಗು ಮಂಗು
ಡ್ರೈವರ್, ಆ ಡ್ರೈವರ್ ಬರ್ತಾರಲ್ಲ.
ನೀನ್ ಡ್ರೈವರ್,
ಅಲ್ಲ,
ನೀನು ನೀನು ಮತ್ತು ಅವರು ಗೇಮ್ಸ್ ಎಲ್ಲ ಕಂಡಕ್ಟ್ ಮಾಡಿ ಹೋಸ್ಟ್ ಮಾಡಲಿಕ್ಕೆ.
ಹಾ, ಅದು ಮಾಡ್ತಾರೆ.
ನಾನೇ ಮಾಡುದು, ನೀನ್ ನನ್ನ ಅಸಿಸ್ಟೆಂಟ್.
ಚಿಲ್ಲರ್ party ಯಲ್ಲಿ ಅವಳು ಪ್ರೆಸಿಡೆಂಟ್, ಅವರದ್ದು ಹೇಳಿದ್ದು ನೀವು ಕೇಳ್ಬೇಕಾ?
ನಾವು ಯಾವಾಗಲೂ ಸಪೋರ್ಟಿಗೆ ಇದ್ದೇವೆ.
ನೀವು ಕೇಳ್ಬೇಕಾ?
ನಾನ್ ಹೇಳಿದಾಗೆ ನೀವೆಲ್ಲ ಕೇಳ್ಬೇಕು.
ಫಸ್ಟಿಗೆ welcome ಎಲ್ಲ ನಂದು, ಮತ್ತೆ ಉಳ್ದದೆಲ್ಲ ನಿಮ್ದು, ಎಂಡಿಂಗ್ ಎಲ್ಲ ಮಾಮುದ್ದು.
ನಿಮ್ಗುದು ಡ್ಯಾನ್ಸ್ ಫ್ರಮ್ ಮೆಲ್ಲುಮಾ, ಡ್ಯಾನ್ಸ್ ಫ್ರಮ್ ಮೆಲ್ಲುಮಾ,
ಎಂಡಿಂಗ್ ಮಾಮೂಲು. ನಾಮ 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 ನಾ ಕುಡ್ದೆ, ಜ್ಯೂಸ್ ಕುಡಿದೆ.
ಡ್ಯಾನ್ಸ್ ಮೆಲ್ಲುಮಾ ಮತ್ತೆ ಸೋನಿಯಾ ಆಂಟಿಯಿಂದ ಡ್ಯಾನ್ಸ್ ಒಂದು
Couple dance,
Kabaddi.
couple dance, romantic couple dance.
couple dance.
Okay, ಈಗ ಎಲ್ಲ ಸೆಟ್ಟಿಂಗ್ ಆಗ್ತಾ ಉಂಟು. ಇಲ್ಲಿ ಸ್ವಲ್ಪ ಮಣ್ಣು ಮಣ್ಣಿತ್ತಲ್ಲ, ಅದಕ್ಕೆ ಮ್ಯಾಟ್ ಹಾಕುದು, ಸ್ವಲ್ಪ ಚಂದ ಕಾಣ್ತದೆ. ಮತ್ತೆ ಚೇರ್ಸ್ ಬಂದಿದೆ, ಟೇಬಲ್ಸ್ ಬಂದಿದೆ,
ಎಲ್ಲ ಬಂತಾ?
ಹಾ, ಎಲ್ಲ ಬಂದಿದೆ.
ಎಲ್ಲ ಬಂತು.
ಓ
ಇನ್ನು ಸೆಟ್ ಮಾಡೋದು, ಸೆಟ್ ಟೈಮ್ ಆಯಿತು, ಪಟ ಪಟ ಮಾಡಬೇಕು.
ಹ್ಮ್
ಗೃಹ ಪ್ರವೇಶದ ನಂತರ ಫಸ್ಟ್ ಟೈಮ್ ನಾವು ಇಷ್ಟು ದೊಡ್ಡ party ಇರೋದು, ಹಾಗಾಗಿ ತುಂಬ ಚೆನ್ನಾಗಿ ಅರೇಂಜ್ ಮಾಡಬೇಕಂತ ನಮಗೊಂದು ಆಸೆ ಇತ್ತು.
ಬಂತು ಬಂತು ಮೀನು ಬಂತು ಮೀನು.
Nice cat.
ಇವತ್ತಿನೆಲ್ಲ ಫುಡ್ ನಾವು ನೈಸ್ ಕ್ಯಾಟ್ರರ್ಸಿಂದ ಆರ್ಡರ್ ಮಾಡಿದ್ದೀವಿ. ನಮಗೆ ಏನು ಟೆನ್ಷನ್ ಇರಲ್ಲ, ಎಲ್ಲ ಅವರು ಅರೇಂಜ್ ಮಾಡಿ ನಮಗೆ ಕೊಡ್ತಾರೆ. ಓಕೆ, ಇವಾಗ ಒಬ್ಬೊಬ್ಬರೇ ಬರ್ತಾ ಇದ್ದಾರೆ. ಸೆವೆನ್ ಕ್ಲಾಕಿಗೆ ನಮ್ಮದು party ಸ್ಟಾರ್ಟ್ ಆಗುತ್ತೆ. ಹಾಗೆ ಇಲ್ಲಿಗ ಸ್ಟಾರ್ಟರ್ ರೆಡಿ ಆಗ್ತಾ ಉಂಟು. ಸ್ಟಾರ್ಟರಿಗೆ ಫಸ್ಟಿಗೆ ನೋಡಿ ಸ್ಕ್ವಿಡ್ಡನ್ನು ಮಾಡ್ತಾ ಇದ್ದಾರೆ ಇಲ್ಲಿ ಬಿಸಿ ಬಿಸಿಯಾಗಿ. ಯಾವುದು ಸ್ಕ್ವಿಡ್ ಇದು?
ಇದು ಎಟ್ಟಿಗೆ.
ಎಟ್ಟಿಗ?
ಎಟ್ಟಿಗೆ.
ಎಟ್ಟಿಗೆ ಎಟ್ಟಿ ಇದಲ್ಲ, ಫ್ರೈ ಅಲ್ಲ, ಎಟ್ಟಿ ಫ್ರೈ.
ಫ್ರೈ, ಎಟ್ಟಿ ಫ್ರೈ ಮಾಡಲಿಕ್ಕೆ. ಹಾಂ, ತವಾ ಅದು.
ತವಾ ಕೊಕೊನಟ್ ಆಯಿಲಲ್ಲಿ ಎಟ್ಟಿ ಫ್ರೈ ಇದು ಫಸ್ಟಿಗೆ ಒಂದು.
ಹಾಂ.
ಮತ್ತೊಂದು ಸ್ಕ್ವಿಡ್ ಆಗ್ತಾ ಉಂಟು, ಅದು ಗೀ ರೋಸ್ಟ್ ಸ್ಕ್ವಿಡ್ ಇದ್ದು.
ನೀರಷ್ಟು.
ಹಾಂ, ಮತ್ತೆ ಉಳಿದದೆಲ್ಲ ಉಂಟು. ಫಿಶ್ ಉಂಟು, ಅಂಜಲ್ ಫಿಶ್ ಉಂಟು. ಓಕೆ, ಇವರದ್ದು ಇಲ್ಲಿ ರೆಡಿ ಆಗ್ತಾ ಉಂಟು. ಅದು ಇನ್ನು ಎಲ್ಲರೂ ಅಲ್ಲಿದ್ದಾರೆ, ಈಗ ಬೇಗ ಬೇಗ ಬರಬೇಕು ಎಲ್ಲರೂ, ಈಗ ಬರ್ತಾರೆ. ಹಾಂ, ಬಂದರು ನೋಡಿ ನೋಡಿ, ಬಂದರು ರಿಕ್ಷಾ ಬಂದು ರಿಕ್ಷಾ. ಖುಷಿ ಖುಷಿಯಲ್ಲಿ ಸೆಕೆಂಡ್ ಗೆಸ್ಟ್ ರೂಮ್ ಸಹ
ಇಷ್ಟೊತ್ತಿಗೆ ಕರೆಯೋದು.
Merry Christmas. Thank you ಮಾಮು ಬಂದಕ್ಕೆ.
Merry Christmas.
Wish you the same. ಏನು ಇಷ್ಟು ಲೇಟಾಗಿ ಬರ್ತಿದ್ದೀರಾ?
ಮಾಮು. ಓಕೆ, ಇವಾಗ ಕ್ಯಾಟ್ರಿಂಗ್ ನೋಡಿ, ಇವರೇ ಓನರ್ ನಮ್ದು, ಕ್ಯಾಟ್ರಿಂಗ್ ಓನರ್.
ಒಂದು ಇದು ಇದೆಲ್ಲ ಕತ್ತಿ ಗಿತ್ತಿ ಎಲ್ಲ ಹಾಕಿ ಮೇಲೆ ಮೇಲೆ ಇಡಿ.
ಅದು ಪರವಾಗಿಲ್ಲ.
ಅದು.
ಐಸ್ ತಗೊಂಡು ಬಂದ್ರು ಬರುವಾಗ. ಎಲ್ಲ ಅರೇಂಜ್ ಮಾಡ್ತಾರೆ, ನಮಗೆ ಏನು ತೊಂದರೆ ಇಲ್ಲ. ಎಲ್ಲ ಅರೇಂಜ್ ಮಾಡಿ ಕೊಡ್ತಾರೆ. ಸಣ್ಣ party ಇರಲಿ ದೊಡ್ಡ party, ಏನು ಟೆನ್ಷನ್ ಇರಲ್ಲ ನಮಗೆ. ಎಲ್ಲನೂ ಬಂದು ಅವರು ನೋಡ್ಕೊಂಡು ಮಾಡ್ತಾರೆ.
ಇನ್ನೊಮ್ಮೆ ಹೇಳಿ.
ಎಲ್ಲರೂ ಬಂದು ನೋಡ್ಕೊಂಡು ಅವರು ಮಾಡ್ತಾರೆ.
ಹ್ಮ್
ಇವಾಗ ಇದು welcome drink ನಮ್ಮದು, ಗ್ರೇಪ್ ಜ್ಯೂಸ್ ಹಾಗೂ ಕೇಕ್. ಕ್ರಿಸ್ಮಸ್ ಅಲ್ವಾ, ಅದಕ್ಕೆ ಗ್ರೇಪ್ ಜ್ಯೂಸ್ ಹಾಗೂ ಕೇಕ್. ಬನ್ನಿ ಜ್ಯೂಸ್ ಕುಡೀರಿ. ಹ್ಞೂ, ಇವ್ರದ್ದು favourite Arabian grape juice,
ಹೇಗುಂಟಪ್ಪ?
ಅವ್ರಿಗೆ ಇಷ್ಟ ಅದು. ಹ್ಞೂ ಕಾಣ್ತಿದ್ದಾರಲ್ಲ ಗ್ರೀನ್ ಗ್ರೀನ್ ಇವರು ಇವರು
ಯಾರು? ನಾನು? ಹೌದೌದು. ಹಾಂ,
ನಾನು ರೆಡ್, ಅವ್ರು ಗ್ರೀನ್.
Green red.
ಅವರೆಲ್ಲ ರೈತರು.
ಅಲ್ಲಿ ಹೊಡಿತಾ ಇದ್ದಾನೆ.
ಇವ್ರು ನೋಡಿ, ಎಲ್ಲರೂ ಬಂದ್ರಾಯ್ತು, ಇವರೇ ಲೇಟ್ ಬಂದಿದ್ದು.
ಬಂದ್ರೆ ಎಲ್ಲ ಬಂದಾಯ್ತು.
ಹಾ, ಎಲ್ಲರೂ ಬಂದಾಯ್ತು, ಬಂದಿದ್ದು ಇವರೇ ಲೇಟ್.
ಎಂತದ ತಿಂಡಿ ತಂದಿದ್ದಾರೆ, ತಿಂಡಿ ತಂದಿದ್ದಾರೆ ಅಂಕಲ್.
ರಾಜಗಳು ಎಲ್ಲರೂ ಎಲ್ಲ ಬಂದಿದ್ದಾರೆ ನೋಡಿ, ಎಲ್ಲರೂ ಬಂದಿದ್ದಾರೆ ಇಲ್ಲಿ, ಇವರು ಮಾತ್ರ ಲೇಟ್. ಪಟಾಕಿ ಪಟಾಕಿ ನಮ್ದೆ ನಮ್ದೆ
ಚಂದ್ರ ಕಾಣ್ತಾ ಉಂಟು, ನಾನು ಕಾಣ್ತಾ ಇಲ್ಲ.
ನಮ್ದೆ, ಅದು ಹಿಂದೆ ಹಿಂದೆ ಹೊಡೆದಿದ್ದು.
ಅಲ್ಲ, ನಾನು ನಾನು ಇದ್ದಿದ್ದೆ ಟ್ಯಾರಿಸ್ ಮೇಲೆ ಇಟ್ಟಿದ್ದೆ.
ಚಪ್ಪಲಿಲ್ಲವಾ? ಹಳೆ ಹಳೆ ಓ
ಅದು ಆಚೆ ಹೋಗಿದೆ. ನಾ ಆಂಗಲ್ ಸ್ವಲ್ಪ.
ಹಾ, Merry Christmas.
Happy new year, merry Christmas.
ಕೊಳ್ಳಿ जालें. Thank you so much. सगळं आयिल्ले हांगा मस्त खुशी जाली ममका सगटांकी म्हाका रॉयाक मम्मीक आनी सगटांक आमी आपयले. तुमी मस्त बिजी आहल्यारी आयच्या दिसा आयल्यात हांगा. आतां स्टार्ट आनी पुरा स्टार्ट जाता, सो फुल एन्जॉय करीचे. आमी लक्षिली पूरा गुण्णी पयसिली.
ಇವಾಗ ಬಂದವರಿಗೆಲ್ಲರಿಗೂ ನಾನು welcome ಮಾಡ್ತಾ ಇದ್ದೀನಿ. ಹಾಗೂ ಇವತ್ತಿನ ಫುಡ್ ಇರಲಿ ಅಥವಾ ಪ್ರೋಗ್ರಾಮ್ ಎಲ್ಲವನ್ನು ಎಂಜಾಯ್ ಮಾಡಲಿಕ್ಕೆ ಹೇಳ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ಬಂದಿದ್ದರು ಅವರಿಗೆ thank you ಕೂಡ, ಹಾಗೂ ನೆಕ್ಸ್ಟ್ ಎಲ್ಲರನ್ನು ಇಂಟ್ರೊಡ್ಯೂಸ್ ಕೂಡ ಮಾಡಿಸಿದೆ.
ग्रेनाइट ग्रानाइटाची मागीर thank you आप लोगों को आने के लिए.
ಹೇಗೆ ಆಯಿತು ನಿಮಗೆ ಎಮ್ ಸಿ ಮಾಡಿ?
ನಾನು ಮಾಡ್ತೀನಲ್ಲ, ಇಷ್ಟು ಆಡಿಯನ್ಸ್ಗೆ ಮಾಡ್ತಾ ಇರ್ತೀನಿ.
ಹ್ಞೂ, ಫಸ್ಟಿಗೆ ಹೋಗಿ ಒಂಥರ ಆಗಲಿಲ್ಲವಾ?
ಆ? ಇಲ್ಲಪ್ಪ, ಎಂತ ಆಗ್ಲಿಲ್ಲ, ನಮ್ಮವರೆಲ್ಲ ಎಲ್ಲರೂ ಏನಾಗ್ತದೆ.
ಹ್ಞೂ,
ಓಕೆ, ಇವಾಗ ಸ್ಟಾರ್ಟರ್ ಸ್ಟಾರ್ಟ್ ಆಗಿದೆ. ಫಸ್ಟಿಗೆ ಪ್ರಾನ್ಸಾ, ಬಿಸಿ ಬಿಸಿ ಪ್ರಾನ್ಸ್ ನೋಡಿ, ಎಲ್ಲ ರೆಡಿಯಾಗಿದೆ ಸ್ಟಾರ್ಟರ್. ಹಾಗೂ ಇದು ಫಿಶ್ ಫ್ರೈ,
ಸ್ವಲ್ಪ ಓಪನ್ ಮಾಡಿ ಜಾಸ್ತಿ.
ಇದು ಫಿಶ್ ಫ್ರೈ.
ಒಳ್ಳೆ
ನೋಡಿ ನೋಡಿ, ಗುಂಡು ಗುಂಡು ರೆಡಿ ಆಗ್ತಾ ಉಂಟು ಎಲ್ರಿಗೆ. ಗುಂಡು ಗುಂಡಿನೊಂದಿಗೆ ತುಂಡು. ನಾನೇ
ಫಸ್ಟ್ ಸೆಟ್ ಬಂತು, first set.
Step on it and groove. It's Urrak time with D N T. Let's party.
ಈಗ ನಾವು ಒಂದೊಂದು ಟೇಬಲಿಗೆ ಹೋಗಿ ರಿವ್ಯೂ ಕೇಳಿ ಬರುವ. ಓಕೆ,
ಆಗ್ಲಿಲ್ಲಲ್ಲ.
ನಿಮಗೆ ಸಿಗ್ಲಿಲ್ಲವಾ? ಹೇಗೆ ಉಂಟು?
ತಿಂದು ನೋಡಿ, ತಿಂದು ಚೆನ್ನಾಗಿದೆಯಾ ನೋಡಿ.
ರಿವ್ಯೂ ಕೊಡಿ, review. Thank you, thank you. ನಾನೇ ಮಾಡಿದ್ದು,
ನಾನು ತಿಂದು ನೋಡ್ತೇನೆ, ನೀನ್ ಮಾಡಿದಾದ್ರೆ.
ನಾನು ಮಾಡಿದ್ದು ತಿಂದೇ ಬೇಕು.
बरे आहे बरे बरे. अच्छा है, अच्छा है, खा लीजिए जो भी चाहिए.
ಎಷ್ಟು ಜನ ಇಲ್ಲಿ ಒಬ್ಬೋ. ನೀನೆಂತ ಮಾಡುದರ?
ಡೈರೆಕ್ಷನ್.
ಓ, ಎಲ್ಲರೂ ಕೆಲಸ ಮಾಡಿದೆ, ಇವನೊಬ್ಬ ಫ್ರೀ ಇದ್ದಾನೆ.
ನೋಡಿ ಯಾರು ಬಂದಿದ್ದಾರೆ.
ಓಕೆ, ನಮ್ಮ ಫೋಕಸ್ ರಾಘವ್ ಅವ್ರದ್ದು ಎಂಟ್ರಿ ಆಯ್ತು. ರಾಘವ್ ಅವರು
ಎಂಟ್ರಿಗೆ ಸಾಂಗ್ ಹಾಕ್ಬೇಕಿತ್ತಲ್ಲ ಈಗ ಟ್ರೆಂಡಿಂಗ್ ಇದು ಇದು ದುರಂದರ್.
ಅಲ್ಲ, ನನಗೆ ಗೊತ್ತ, ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ.
ನಾನು ಹಿಂದೆ ಹೋಗ್ತೇನೆ.
ಓಕೆ, ಖುಷಿ ಆಯ್ತು, ಖುಷಿ ಆಯ್ತು ಬಂದದ್ದು.
ಅದೇ ಏನಾಯ್ತು ಸರಿ ಆಗ್ತದೆ.
ಮತ್ತೆ ಏನೇ ಕಾಯ್ಟು ಪುರ ಕಬ್ಬಿನ ಹಾಲು ಬೇಕಾದಲ್ಲಿ ಇವರನ್ನು ಸಂಪರ್ಕಿಸಿ.
ಪುಂಡಿ ಕೊಡ್ತೇನೆ.
ರಯ್ಯ.
ಎಂತ ಮಾರ್ರೆ. ನಮಸ್ತೆ.
ಎಂತಿಗೆ ವೈನ್
Full
wine ಕೊಣದು
ಹಾ, ವೈ Y wine wine.
traffic, Mangaluru traffic, Christmas traffic.
ಅದೇ ಅದೇ ಹೇಳಿದ್ರೆ ಆಯ್ತು, ಅದೊಂದು ಎಲ್ಲರಿಗೂ ಇದುಂಟು, ಎಲ್ಲ ಟ್ರಾಫಿಕ್ ಅಂತ.
ಇಲ್ಲ, ನಂತೂರು ಕ್ರಾಸ್ ಅಲ್ಲಿ ಫುಲ್ ಟ್ರಾಫಿಕ್. ಐದು ಗಂಟೆ ಹೊರಟಿದ್ದೇನೆ, ಎರಡೂವರೆ ಗಂಟೆ ಆಯ್ತು.
ಟ್ರಾಫಿಕ್ ನಾವಲ್ಲಿ ಒಂದೂವರೆ ಗಂಟೆಗೆ ರೀಚ್ ಆಗ್ತೀವಿ ನಿಮ್ದು ಉಡುಪಿಗೆ.
ಚಾ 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 ಚಾ.
ಇವರಿಗೆ ಎರಡೂವರೆ ಗಂಟೆ ಬೇಕಲ್ಲ?
ಇಲ್ಲ, ರಾತ್ರಿ ಅಲ್ಲ. ನಮಸ್ಕಾರ.
ಅದು ರಾತ್ರಿ ಹೌದು.
ಹಾ.
ಎಲ್ಲ ಆಚೆ ಈಚೆ ನುಗ್ಗಿ ನುಗ್ಗಿ ಬರೋದಲ್ಲ.
ತಿನ್ನುದು ತಿನ್ನುದು ಸೀದಾ.
ತಿನ್ನಾಗೆಲ್ಲ ನಾನೆಲ್ಲ ಸರ್ವ್ ಮಾಡಿ ಮತ್ತೆ ನಾನು ನೀನು ಕೆಲಸ ಮಾಡೋದು ವಿಡಿಯೋ ತೆಗಿಬೇಡ ನಿಮಗೆ.
ಒಂದು ಒಂದು ಕೆಲಸ ಮಾಡೋದು ಸೀದಾ ತಿನ್ನುದೇ. ತೆಗಿತೇನೆ ತೆಗಿ.
ಒಳ್ಳೆ ಒಳ್ಳೆ ಉಂಟು, ಒಳ್ಳೆ ಉಂಟು.
ಹಾ,
ನಿಮಗೆ ಇನ್ ಫ್ಯೂಚರಿಗೆ ಏನಾದರೂ ಬೇಕಿದ್ರೆ ನೈಸ್ ಕ್ಯಾಟರ್ಸ್ ಅನ್ನು ಕಾಂಟ್ಯಾಕ್ಟ್ ಮಾಡಿ, ಒಳ್ಳೆ ಮಾಡ್ತಾರೆ.
ಇಲ್ಲಿ ಸರ್ವಿಂಗ್ ಕಮ್ಮಿ, ತಿನ್ನೋದು ಜಾಸ್ತಿ ಆಗ್ತಾ ಉಂಟು.
ಯಾರು ತಿಂತ ಇದ್ದಾರೆ?
ಎಲ್ಲ ಸರ್ವರ್ ಇಲ್ಲಿ ತಿಂತ ಇದ್ದಾರೆ ನೋಡಿ. ನೋಡಿ, ಫಸ್ಟ್ ಇದು ಕ್ಲಾರೆನ್ಸ್. ಇವನ್ ಇವನ್ ನಮ್ಮ ಗ್ರೂಪ್ ಲೀಡರ್ ಸ್ಟಾರ್ಟ್ ಮಾಡಿದ್ದು ಇವನು.
ರಾಘು
ಬಾಯಲ್ಲಿ ಹಾಕ್ಲಿಕ್ಕೆ.
ಚಿಕನ್ ಉರುವಲ್ ದಿವಸ ರಯ್ಯವೆ.
ಒಳ್ಳೆ ಉಂಟು.
ಒಳ್ಳೆ ಉಂಟಲ್ಲ?
ಉದಯ ಪಡ್ನೆ
ಹೇಗಿತ್ತು ಚಿಕನ್?
ಏನು ಎಲ್ಲ ಚೆನ್ನಾಗಿದೆ,
ಹಾ, ಮತ್ತೆ party ಎಲ್ಲ
ಫುಲ್
ಫುಲ್
ಎಲ್ಲ ಸ್ಟೋರೀಸ್ ಹೇಳ್ತಾ ಇದ್ದಾಳೆಲ್ಲ,
ಸಖತ್ತಾಗಿದೆ.
ಹ್ಮ್
ಯಾರಿಗೆ? ಇಲ್ಲ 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 ಇಲ್ಲ, ಎಲ್ಲರದು ಸ್ಟೋರೀಸ್ ನಾನು ಕೇಳ್ತಾ ಇದ್ದೀನಿ, ನಾನು ಸ್ವಲ್ಪ ಸ್ವಲ್ಪ ಹೇಳ್ತಾ ಇದ್ದೀನಿ.
ಸ್ಟೋರೀಸ್ ಶೇರ್ ಆಗ್ತಾ ಉಂಟು. ಹೌದೌದು, ನಮ್ದು ಹೊಸ ಮದುಮಕ್ಕಳು, ಮಧು ಮಗ ಹಾಗೂ ಮದುಮಗಳು ಇಬ್ರು ಬಂದಿದ್ದಾರೆ.
ಅದು ಮಗಳು
ತುಂಬಾ ಖುಷಿ ಆಯ್ತು ನಮ್ಗೆ. ಎಂಜಾಯ್ ಮಾಡಿ ನೀವು.
Thank you.
ನಾನೀಗ ಗೇಮ್ಸ್ ಕಂಡಕ್ಟ್ ಮಾಡ್ತಾ ಇದ್ದೇನೆ. ನನ್ಗೆ ನನ್ಗೆ ಆ? ಹಿಂದಿನ ಆತರ ಏ- ಈ ಗೇಮ್ ಕಪಲ್ಗೋಸ್ಕರ ಮಾತ್ರ. ಕಪಲ್, ಎಸ್, ಯಾರೆಲ್ಲ ಕಪಲ್ ಇದ್ದೀರಾ ಪ್ಲೀಸ್ ದಯವಿಟ್ಟು ಇಲ್ಲಿ ಬನ್ನಿ.
ರಬಕ್ಕ ಬರ್ಬೇಕು.
ಸ್ವಲ್ಪ ನಿಮ್ಮ ಟೈಮ್ ಕೊಟ್ಟು ನಮಗೆ ಇಲ್ಲಿ ಬನ್ನಿ.
ಫಸ್ಟ್ ಅದು ಕಪಲ್, ಹೊಸ ಕಪಲ್.
ಬನ್ನಿ, ಸೋನಿ ಅವರಿಗೆ ಫಸ್ಟ್ ಹೇಳ್ಕೊಂಡು ಬನ್ನಿ ಅಲ್ಲಿ. ಬನ್ನಿ ಬನ್ನಿ ಕ್ಲೆವಿಟಾ.
ಹೊಸ ಕಾಲ್ಗುಂಡ ಗುಂಡು ನ್ಯೂಲಿ ಮ್ಯಾರಿಡ್ ನವ ದಂಪತಿಗಳು ಫಸ್ಟ್ ಬರ್ಬೇಕು.
ಹೊಸ ನವದಂಪತಿಗಳು ಮಾಮು ಸೋನಿ.
ಓಕೆ, ನಿಮ್ಮ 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 ಹೆಂಡತಿಯರನ್ನು ಅಲ್ಲಿ ಚೇರ್ ಹತ್ರ ಕೂತ್ಕೊಳ್ಳಿಕ್ಕೆ ಇಲ್ಲ, ಎಲ್ಲ ನಿಮ್ಮ ಗಂಡಂದಿರಿಗೆ ಕೆಲಸ. ತೋಡಾಗ್ನಿ ನಿಮ್ಮ ಕಣ್ಣಿಗೆ ಹಾಕ್ಬೇಕು.
ಓಕೆ, ಗೇಮ್ ಎಂತ ಅಂದ್ರೆ, ಇಲ್ಲ ಮುಖಕ್ಕೆ ಹಾಕ್ಲಿಕ್ಕಿಲ್ಲ, ಓನ್ಲಿ ಕಣ್ಣಿಗೆ ಮಾತ್ರ, ಕಾಣ್ಲಿಕ್ಕಿಲ್ಲ ಸ್ವಲ್ಪ ಕೂಡ. ಹೇಳ್ತೇನೆ, ಯಾರು ಚೀಟಿಂಗ್ ಮಾಡ್ಲಿಕ್ಕಿಲ್ಲ, ಎಲ್ರು ಕಣ್ ಮುಚ್ಚಬೇಕು, ಅಂದ್ರೆ ಮಾಸ್ಕ್ ಹಾಕ್ಬೇಕು. ನಿಮ್ಮ ನಿಮ್ಮ ಗಂಡನ ಕೈಯಲ್ಲಿ ಒಂದೊಂದು ಬಾಳೆಹಣ್ಣು ಕೊಡ್ತೀನಿ, ಅದು ಪೀಲ್ ಆಫ್ ಮಾಡಿ ಸ್ಟ್ರೇಟ್ ಹೋಗಿ ನಿಮ್ಮ ನಿಮ್ಮ ಹೆಂಡತಿಯರಿಗೆ ತಿನ್ನಿಸ್ಬೇಕು ಅಷ್ಟೇ, ಏನಿಲ್ಲ. ಆದ್ರೆ ನಿಮ್ಮ ಕಣ್ಣಿಗೂ ಪಟ್ಟಿ ಇರುತ್ತೆ.
ತಿನ್ಲಿಕ್ಕೆ ನೀವು ಬಾಳೆಹಣ್ಣು ತಿನ್ಬೇಕಂತಿಲ್ಲ, ಅವ್ರವ್ರ ಅವರವರ ಕರೆಕ್ಟ್ ಹೋದ್ರೆ ಆಯ್ತು ಅಷ್ಟೇ ಅಷ್ಟೇ.
ಅವರ ನಿಮ್ಮ ನಿಮ್ಮ ಬಾಳೆಹಣ್ಣು ನಿಮ್ಮ ನಿಮ್ಮ ಹೆಂಡತಿಯರಿಗೆ ಮಾತ್ರ ತಿನ್ನಿಸಿ, ಬೇರೆಯವರಿಗೆ ತಿನ್ನಿಸಿ.
ಓಪನ್ ಮಾಡಿ.
ಏ ತಿಸಿಂದ ರಾ ಇದೆ ದಂಡ ಜಸ್ಟ್.
ಈಗ ರೆಡಿ ರೆಡಿ ರೆಡಿ.
ಗುಂಡ ಗುಂಡ
ಆಮೇಲೆ ಒಂದ್ ನಿಮಿಷ ಆಗ್ಲಿಲ್ಲ.
ನಿಲ್ಲಿ. Time starts now. Come.
Low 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 low.
ಮೆಲ್ಲ ಮೆಲ್ಲ ಮೆಲ್ಲ.
Full ತಿನ್ಸಿ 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 ತಿನ್ಸಿ.
ಲೋಲೆ ಲೋಲೆ ಮೌರ್ಯ ಓ ಮೇಡಮ್ ಅಕ್ಕ ಬರೇ ದಿಸ್ತಾಲಕ್ಕೆ ಓ ಓ ಪುಳ ಐತಾ ಓ ಪುಳ್ಳ ಐತಾ ತೂ ದೊಳೆ ಉಕ್ತೆ ಕನ್ಕ ದೊಳೆ ತಗೊಂಡು ಇದೆ.
ಇಲ್ಲಿ
ಚೀಟಿಂಗ್.
ಎಲ್ಲರೂ ಚೀಟಿಂಗ್.
ಏ
ರಾಯ್ ರಾಯ್ ಅಕ್ಕ ರಾಯ್ ರಾಯ್ ರಾಯ್.
ಏಕಾಲೆ ಇದು ಗೇಮ್ ಅಲ್ಲಿ ಇಲ್ಲ ಹೆಂಡತಿ ಗಂಡ ತಿನ್ನಿರ್ಕೆ.
ಹೆಂಡತಿಗೆ ಅರ್ಧ, ಗಂಡನಿಗೆ ಅರ್ಧ. ಬಾಳೆಹಣ್ಣು ತಿಂದವರು ಶೋಭಾ ಆಂಟಿ ಮತ್ತೆ George uncle. Clap.
ಏ
Second winner ಕ್ಲೆವಿಟಾ ಅಕ್ಕ ಮತ್ತೆ ಜಾಯಲ್.
ಏ
ಆಯ್ತು.
ಮನಸ್ಸೇ ಮನಸ್ಸೇ ಈ ಪ್ರೀತಿಯು ನಿನ್ನಾಣೆ ತಪ್ಪಲ್ಲ ನಿಜ. ಹರಿವ ನದಿಯಂಥ ಅನುರಾಗಕ್ಕೆ ಬೇಕೇ ಅಣೆಕಟ್ಟು ಹೇಳು. ಒಲವೆಂಬ ಜಗದಿ ಗಡಿರೇಖೆ ಇಲ್ಲ, ಹೆಸರಿರದ ಬಂಧವಿದು. ಇದುವೇ ಸ್ಮಯ, ಒಲವೇ ವಿಸ್ಮಯ, ಇದುವೇ ಸ್ಮಯ, ಒಲವೇ ವಿಸ್ಮಯ.
ಓಕೆ, ಎಲ್ರು ಎಲ್ಲ ಹುಡುಗರಿಗೆ ಈಗ
ಹಾ,
ಕಪಲ್ ನೀವು ರೆಸ್ಟ್ ಮಾಡ್ಬೋದು ಸ್ವಲ್ಪ ಹೊತ್ತು ಎಲ್ಲ.
ನಾವು ಹುಡುಗರಲ್ಲ, ನಾವು ಗಂಡಸರು.
ಓಕೆ, ಒಬ್ಬೊಬ್ರು ಯಾರು ಅವರ ಹೆಂಡತಿಯರ ಹೆಂಡತಿಯರನ್ನು ಕರ್ಕೊಂಡು ಬರ್ಲಿಲ್ಲ, ಹುಡುಗರು ಗಂಡಸರು ಎಲ್ಲ ಬನ್ನಿ.
ಹಾ, ಹೋಗಿ ಹೋಗಿ ಹೋಗಿ.
ಆ ಯಾರ ಹೆಂಡತಿ ಯಾರ ಹೆಂಡತಿಯರು ಹುಷಾರಿಲ್ಲದೆ ಮಲಗಿದ್ದಾರೆ ಅವರು ಕೂಡ ಬನ್ನಿ ಬನ್ನಿ.
ಹೋಗಿ ಹೋಗಿ ರಾಘವ್ರೆ ಬನ್ನಿ.
ನಾನು ಕರ್ಕೊಂಡ್ ಬರ್ಬೇಕಿತ್ತು.
ಇವಾಗ
ಟಿಶ್ಯೂ ಉಂಟು ಹೀಗೆ, ಹೌದಾ? ಈ ಟಿಶ್ಯೂ ಅನ್ನು ನೋಡಿ ಒನ್ ಮಿನಿಟ್ ಕೊಡ್ತೇವೆ. ಫುಲ್ ಗುಮರ್ ಗುಮರ್ ಮಾಡ್ಬೇಕು. Round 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 ತಿರ್ಗ್ಬೇಕು, ತಿರ್ಗ್ಬೇಕು.
ಟಿಶ್ಯೂ ನೋಡಿ.
ಟಿಶ್ಯೂ ನೋಡಿ ನಿಲ್ಲಿಕ್ಕಿಲ್ಲ ಯಾರು ಕೂಡ. ಒನ್ ಮಿನಿಟ್ ಫುಲ್ ತಿರುಗ್ಬೇಕು, ಫುಲ್ ತಿರುಗ್ಬೇಕು.
ಹಾ
ಒನ್ ಮಿನಿಟ್ ಆದದ್ದು ನಾವು ಸ್ಟಾಪ್ ಅಂತ ಹೇಳ್ತೀವಿ. ಆಗ ನೀವು ಈ ಪೇಪರ್ ಅನ್ನು ಓಪನ್ ಮಾಡಿ ಕೆಳಗಿಟ್ಟು ಅದರ ಮೇಲೆ ನಿಲ್ಬೇಕು. ಯಾರು ಕರೆಕ್ಟ್ ನಿಲ್ತಾರೆ ಅವರು ವಿನ್ನರ್.
ಛೇ, ಒಂಜಿ.
ಟೈಮ್ ಸ್ಟಾರ್ಟ್ now. ಗುಮೋ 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 ಗುಮೋ.
ಆರಾಮ್ಸೆ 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 ಆರಾಮ್ಸೆ
Yes, yes, fast, fast, fast.
ಆರಾಮ್ಸೆ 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 ಆರಾಮ್ಸೆ.
Tissue देख के घूमो. टिश्यू टिश्यू देख के घूमो. Stop, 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 stop. Open, open करते हैं.
रुको रुको, एक गेलो राम बापू गेलो.
Open.
Two out, two out, two out.
Ah,
Let it out, let it out, let it out.
Now.
Tissue paper ತೋ, ಟಿಶ್ಯೂ ಪೇಪರ್ ಮಿತ್ತು. ಹಾ, Fast fast fast.
Ghumar, Ghumar.
ನಿಮ್ಗೆ ಎಂತ ಇದು?
Jungle Juice.
Sip on it and groove. It's Urrak time with D N T. Let's party.
लागतोच ती काज काजू बियाची राश, काळीज खुशाल जाता घेवन फोगाचो वास.
March to May. Urrak coming your way. It's summertime, season time to sway.
लागतोच ती काज काजू बियाची राश, काळीज खुशाल जाता घेवन फोगाचो वास. पांयान माडून काडटा आमी निरो, निर्याक सोरी भाटयेन काडटा सोरो. रूच तुका आयल्या जाल्यार चोडो, बाटली भरून घरा कडेन व्हरो. बरो बरो उराक आमचो बरो, गोंयची फेणी फामाद गोंयचो सोरो. बरो बरो उराक आमचो बरो, गोंयची फेणी फामाद गोंयचो सोरो.
तुलसून बलकावात घेता शीतळ वारे.
ಹಾಂ, ಹ್ಞೂ, ಓಕೆ. ಇವತ್ತೆಲ್ಲ ಇವತ್ತಿನ ಊಟಕ್ಕೆ ಏನೆಲ್ಲ ಉಂಟು ತೋರಿಸ್ತೀವಿ. ಎಂತ ಇದು?
ಚಿಕನ್ ಉರುವಲು.
ಮತ್ತೆ?
ಮತ್ತೆ ಇದು ಚಿಕನ್ ಸುಕ್ಕ, ಇದು ಗೀ ರೈಸ್, ಇದು ಮಟನ್ ಗ್ರೇವಿ, ಇದು ಸಲಾಡ್, ಇದು ರೈತ, ಮತ್ತೆ ಇದುಂಟು ಡೆಸರ್ಟಿಗೆ gulab jamun with ice cream. ಅಷ್ಟು.
ತುಂಬ ವೆರೈಟಿ ಉಂಟು.
ಇವರು ನಮ್ಮ ನೈಸ್ ಕ್ಯಾಟರ್ನವರು, ತುಂಬ ಚೆನ್ನಾಗಿ ಮಾಡ್ತಾರೆ.
ಇದೇ ಅದು ಡೆಸರ್ಟ್ ಮತ್ತೆ ಐಸ್ ಕ್ರೀಮ್ ಆವಾಗ ನಾವು ಮಾತಾಡಿದ್ದು.
Dessert, dessert, dessert.
Dessert, dessert ಅದು.
ನಿನ್ನ ಮಂಡೆ ಡೆಸರ್ಟ್ ಅಂತ.
ಡೆಸರ್ಟ್.
ಕೋನ್ಗೆ ಹುಲ್ಲಿಲ್ಲ ಬರೀ.
कैसा लगा आज का party और खाना सब अच्छा था? हाँ, thank you thank you. <laughs> मजे करो.
जाएंगे इधर ऊपर सो जाएंगे.
हाँ, वही वही वही.
हाँ, ओके ओके. Welcome.
Welcome home.
ಬೇಗ ಬಂದ್ರಿ. ಹೌದಾ? ನೋಡಿ, ಎಲ್ಲರೂ ಹೋಗ್ತಾ ಇದ್ದಾರೆ, ಆವಾಗ ನೀವು ಬರ್ತಾ ಇದ್ದೀರಾ. ಹಾ, ಪಾರ್ಕ್ ಮಾಡಿ. ಓಕೆ, ಈಗ ನಮ್ಮ ಬಾರಿ, ನಮ್ಮ ಬಾರಿ ಇವಾಗ.
ಅದು ತೆಗೀರಿ ತೆಗೀರಿ ತೆಗೀರಿ.
ಇದು ಇಲ್ಲಿ ಇಡೋಣ.
ತೆಗೀರಿ, ಅದು ತೆಗೀರಿ, ಬೇಡ ಅದು.
ಓಕೆ, party ಎಲ್ಲರೂ ಕೂಡ ತುಂಬ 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 ಚೆನ್ನಾಗಿ ಎಂಜಾಯ್ ಮಾಡಿದರು, ಚೆನ್ನಾಗಿ ಅರೇಂಜ್ ಕೂಡ ಆಯಿತು, ಎಲ್ಲನೂ ಪರ್ಫೆಕ್ಟಾಗಿ ನಾವು ಹೇಗೆ ಎಣಿಸಿದ್ವಿ ನೋಡಿ ಆ ರೀತಿ ಆಯಿತು.
ಅಲ್ಲ, ಎಂತ ಇಲ್ಲಿ ಅದು ಗಲೀಜುಂಟು ಕೆಳಗಡೆ. ಇದು ಇಡಿ ಈಗ. ನಿಮ್ಗೆ ಇಡ್ಲಿಕ್ಕ? ಇಲ್ಲಿ ಇಡಿ.
Thank you so much ಎಲ್ಲರಿಗೂ ಕೂಡ ಇಷ್ಟು ಪ್ರೀತಿ ಕೊಟ್ಟದಕ್ಕೆ. ನೆಕ್ಸ್ಟ್ ಸಿಗ್ತೀನಿ, ಬಾಯ್ ಬಾಯ್.